ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದು ನೋಡ್ರಿ, ತಾಳಗುಪ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಹೃದಯ ವಿದ್ರಾವಕ ಘಟನೆ ಕಣ್ರಿ. ಹೌದು, ತಾಳಗುಪ್ಪ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ನಾರಾಯಣ್ ಎಂಬುವವರು ಒಂದು ಬೀದಿ ನಾಯಿಯನ್ನು ಆಸ್ಪತ್ರೆಯಲ್ಲಿ ಸಾಕಿದ್ದರು ಕಣ್ರಿ. ಆದರೆ ಆ ಬೀದಿ ನಾಯಿ ನಿನ್ನೆ ಅಪಘಾತದಲ್ಲಿ ಮೃತಪಟ್ಟಿದ್ದು, ಆ ಬೀದಿ ನಾಯಿಗೆ ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನವಾಗಿ ಅಂತ್ಯ ಸಂಸ್ಕಾರವನ್ನು ನಾರಾಯಣ್ ಇಲ್ಲಿ ಮಾಡಿದ್ದಾರೆ ಕಣ್ರಿ. ನೋಡ್ರಿ, ನಾರಾಯಣ್ ಪ್ರತಿದಿನ ಮನೆಯಿಂದ ಆಹಾರ ತಂದು ಈ ಶ್ವಾನಕ್ಕೆ ಹಾಕುತ್ತಿದ್ದರಂತೆ. ನಾರಾಯಣ್ ಬರುವುದನ್ನೇ ದಾರಿಯಲ್ಲಿ ಕಾಯುತ್ತಿದ್ದ ಈ ಶ್ವಾನ ನಾರಾಯಣ್ ಅವರು ಆಸ್ಪತ್ರೆಗೆ ಬಂದ ತಕ್ಷಣ ಬಾಲ ಮುದ್ರಿಸಿಕೊಂಡು ಅವರ ಬಳಿ ಹೋಗುತ್ತಿತ್ತಂತೆ ಕಣ್ರಿ. ಇಂಥ ನಾಯಿ ನಿನ್ನೆ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದು, ಈ ನಾರಾಯಣ್ ಅವರು ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನದೊಂದಿಗೆ ಈ ನಾಯಿಯ ದುಃಖ ತಪ್ತ ಕಣ್ಣೀರಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಕಣ್ರಿ. ಕಣ್ಣೀರ ಧಾರೆಯನ್ನೇ ಇಲ್ಲಿ ಎರೆದು ಈ ನಾರಾಯಣ್ ಈ ನಾಯಿಯ ಅಂತ್ಯ ಸಂಸ್ಕಾರ ಮಾಡಿದ್ದು ಎಲ್ಲರ ಹೃದಯ ವಿಲೀನವಾಗಿದೆ.